ಮೇಲೆ ಕಣ್ಣಿರ್ತೈತಿ, ಹೌದಂದ್ರಿ ಏನ್ರಿ? ಈಗ ನಮ್ಮ ಶಶಿಕಾಂತ್ ನಾಯ್ಕರು ಸಾಹೇಬರು ಕೂಡ ಬಂದರು. ಯಾಕಂತಂದ್ರ ಅವರ ನಿನ್ನೆ ರಾತ್ರಿ ನಮ್ ಜೊತೆ 11, 11:30 ಮಟ್ಟ ಇದ್ರ. ನನಗ ಇಲ್ಲ, ನಾನು ಸ್ವಲ್ಪ ಶುಗರ್ ಗುಳಿಗೆ ಅವ ಇವ ಬಿಟ್ಟು ಬಂದನ ಅಧ್ಯಕ್ಷ, ಒಟ್ಟು ಬೆಳಿಗ್ಗೆ ಮಾತ್ 4-5 ಗಂಟೆಕಂದ್ರ ಬರ್ತನಂತ ಹೇಳ್ರಿ. ಜೋರಾಗಿ ಚಪ್ಪಾಳೆ ತಟ್ರಿ. ಯಾರು ಕೂಡ ಕರ್ನಾಟಕದಾಗ ಮಾಜಿನೂ ಇಲ್ಲ, ನಮ್ ಕಡೆ ಹಾಜಿನೂ ಇಲ್ಲ. ಒಬ್ಬರ ಪುಣ್ಯಾತ್ಮ. ಯಾಕಂತಂದ್ರ ಅದು ಯಾಕ ಪುಣ್ಯಾತ್ಮ ಅದರಂದ್ರ ಅವ್ರು ಕೂಡ ಈ ರೈತ ಸಂಘದಾಗ ನಿರಂತರ ಹೋರಾಟ ಮಾಡಿ ಆ ರಕ್ತ ಅವರಲ್ಲಿ ಕುದಿತೈತೆ. ಬೆಳಿಗ್ಗೆ 6 ಗಂಟೆಕಂದ್ರ ಇಲ್ಲಿದ್ರ, 6 ಗಂಟೆಕಂದ್ರ ಈ ವೇದಿಕೆಗಿದ್ರ. ಯಾಕಂದ್ರ ಇದೊಂದು ದೊಡ್ಡ ಶಕ್ತಿ ಆಗತ್ತೈತಿ. ಇದಕ್ಕೆ ಬಹಳ ಬಹಳ ಚೆನ್ನಾಗಿ ಇವತ್ತು ಅವೆಲ್ಲ ನನಗೆ ಏನ್ ಸಂತೋಷ ಆಕೈತಪ್ಪ ಅಂದ್ರ, ನೀವು 1000 ಟನ್ದವ್ರು ಇವತ್ತು ಅತಿ ಸಂತೋಷದಿಂದ ಸ್ವಯಂ ಪ್ರೇರಿತವಾಗಿ ಇವತ್ತು ನೀವು ಹೋರಾಟಕ್ಕೆ ಭಾಗವಹಿಸತ್ತಿರ್ಲ. ನನಗೇನು ಒಟ್ಟ ಭಯ ಇಲ್ಲ. ಯಾಕಂದ್ರೆ ನೀವು ಬರಲ್ದಾಗ ಬಹಳ ಅಂಜಾತೀನಿ, ನಾ ಒಟ್ಟ ಅಂಜುದಿಲ್ಲ. ಯಾಕಂದ್ರ ನೀವ ಅಂದ್ರ ಅಂಜಾತೀನಿ ಅಂದ್ರೆ ಹಂಗಲ್ಲ, ನಾವ್ ಯಾವ ಮಕ್ಕಳಿಗೂ ಅಂಜುದಿಲ್ಲ, ಮುಖ್ಯಮಂತ್ರಿಗೆ ಪ್ರಧಾನ ಮಂತ್ರಿಗೆ ಅಂಜುದಿಲ್ಲ. ನಿಮ್ಮ ಚಿಂತೆ ಇದ್ದಿತ್ತು ನನಗ, ನೀವು ಬರ್ತಾರೋ ಇಲ್ಲೋ, ಇವ್ರು ಬರ್ತಾರೋ ಇಲ್ಲೋ ಅಂತೇಳಿ. ಇವತ್ತೆಲ್ಲರೂ ಕೂಡ ಜಾಗೃತ ಆಗತ್ತೀರಿ. ಇದು ಲಕ್ಷ ಹೋಗಿ 2 ಲಕ್ಷ, 5 ಲಕ್ಷ, 10 ಲಕ್ಷ, 15 ಲಕ್ಷ. ಇನ್ನು ಮುಂದ ಬೆಳಗಾವದಾಗ ಒಮ್ಮೆ ಕೂಡಿದಪ್ಪ ಅಂದ್ರ 10 ಲಕ್ಷ ಮಂದಿ, 10 ಲಕ್ಷ ಮಂದಿ ಕೂಡಿದ್ವು ಅಂದ್ರ ಟನ್ನಿಗೆ 2000 ಮುಖ್ಯಮಂತ್ರಿ ಕಡೆ ಇಸ್ಕೊಂಡ್ ಬರ್ಬೇಕಾಗ್ತೈತಿ, ಹೌದಿಲ್ಲ? 3500 ಇದು ಕಾರ್ಖಾನೆ ಅವ್ರದಾತ. ಸಿದ್ದರಾಮಯ್ಯನ ಕಡೆ 2000 ರೂಪಾಯಿ ಕೊಡ್ಲಿ ಒಬ್ಬ ಅವ ಹಂಗಿರೋ ಗ್ಯಾರಂಟಿ ಕೊಡಾಕ ಕೂತಾನ, ಏನ್ ಮಾಡಕ್ ಬರ್ತೈತಿ? ಯಾಕಂದ್ರೆ ವೋಟ್ ಬ್ಯಾಂಕ್ ಸಂಬಂಧ ಗ್ಯಾರಂಟಿ ಕೊಟ್ರ ನಾವು 40 ಲಕ್ಷ ಕಬ್ಬು ಬೆಳೆಗಾರದಿಲ್ಲ. ನಾವೇನ್ ಮನುಷ್ಯರಲ್ಲ? ನಾವು ನಕ್ಕಿ ಓಟ್ ಹಾಕ್ತು 40 ಲಕ್ಷ ಮಂದಿ ಓಟಿಗೆ ನಾವು ನೋಡಿ 2000 ರೂಪಾಯಿ ಈ ಸಲ ಗ್ಯಾರಂಟಿ ಕೊಟ್ರೆ ನಮಗೇನಾಗುತ್ತೆ? 2000 ರೂಪಾಯಿ ಒಂದ್ ಟನ್ ಕೊಟ್ಟಪ್ಪ ಅಂತಂದ್ರ ನಮ್ಮ 40 ಲಕ್ಷ ಕುಟುಂಬಗಳು ಇವತ್ತು ಆರ್ಥಿಕವಾಗಿ ಪ್ರಬಲ ಆಗ್ತಾವ. ಏ ಇಲ್ಲ, ನೀ ತಪ್ಪು ತಿಳ್ಕೊಂಡಿ ಅಣ್ಣಾಜಿ. ಏನ್ 2000 ಕೋಟಿ ಕೊಡಕ್ 15,000 ಕೋಟಿ ರೂಪಾಯಿ ವ್ಯವಹಾರ. ಏನ್ 15,000 ಕೋಟಿ ರೂಪಾಯಿ ನಿಮಗ್ ಬಹಳ? ನಮಗ್ ಟ್ಯಾಕ್ಸ್ ಎಟ್ಟು ಹೋಗತ್ತೆ? 60-70 ಸಾವಿರ ಕೋಟಿ ಹೋಗತ್ತೆ. ಅಲ್ಲೋ, ಹೆಣ್ಮಕ್ಳ ಮನ್ಯಾಗ ನಮ್ಮ ತಾಯಂದ್ರಿಗೆ 2,000 ರೂಪಾಯಿ ತಿಂಗಳ ಕೊಡತ್ತಾರು. ನಾವು ದುಡಿದು ಬೆವರ ರಗತ ಕೂಡಿ ಶರೀರ ಇಡೀ ಶ್ರಮ ಹಾಕಿದ್ವು. ಅದಕ್ಕೆ 10,000 15,000 ಕೋಟಿ ಕೊಡುದಿಲ್ಲ ಅಂದ್ರ ಇಸ್ಕೋಬೇಕಾಕೈತಿ. ಅದಕ್ಕಾಗಿ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡೋನು. ಇವತ್ತೆಲ್ಲ ಹೋರಾಟಗಾರ ಬಂದರು. ನಾನು ಬಹಳ ಮಾತಾಡಿ ಅನ್ಸದ್, ಯಾಕಂದ್ರ ನಿಮ್ಮ ನೋಡಿಬಿಡ ನನಗೂ ಸ್ವಲ್ಪ ರೋಮಾಂಚನ ಆಕೈತಿ, ಹೊಸ ಟೆಂಪರ್ ಅಂದ್ರೆ ಗಟ್ಟಿ ಆಗ್ಲಿ ಅಂತ ಹೇಳಿ. ಈಗ ದಯವಿಟ್ಟ ಯಾರ್ಯಾರೇ ಅನ್ನ ಪ್ರಸಾದಕ್ಕ ತಾವು ದೇಣಿಗೆ ಕೊಡ್ತಕ್ಕಂಥವ್ರ ದೊಡ್ಡ ದೊಡ್ಡ ಮಹಾನ ನಮ್ಮ ತಳಿಗ ಹುಲಿಗಳದ್ರಿ ಇಲ್ಲಿ 1000 ಟನ್ ದೊಡ್ಡ ದೊಡ್ಡವ್ರ ಒಂದ್ ಸ್ವಲ್ಪ ದೊಡ್ಡ ಮನಸ್ಸು ಮಾಡ್ರಿ. ಇಲ್ಲಿ ನಮ್ಮ ಶಿವ.